ಇನ್ನು ನಟಿ ಜಯಮಾಲಾ ಅವರ ಪರಿಸ್ಥಿತಿ ಏನಾಗಿದೆ, ನಟಿ ಜಯಮಾಲಾ ಅವರು ಏನಿಲ್ಲ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ನಟಿ ಜಯಮಾಲಾ ಅವರು ತುಂಬಾ ಅದ್ಭುತವಾದಂಥ ನಟಿ ಅಂತಲೇ ಕೂಡ ಹೇಳ್ಬೋದು. ಕನ್ನಡ ಚಿತ್ರರಂಗ ಕಂಡಂಥ ಅತಿ ದೊಡ್ಡ ಹಿರಿಯ ನಟಿ ಹೌದು. ಆಗಿನ ಕಾಲದ ಎಲ್ಲ ನಟರೊಂದಿಗೆ ಕೂಡ ನಟಿಸಿದಂಥ ಮತ್ತು ಆಗಿನ ಸಂದರ್ಭದಲ್ಲೇ ಸಿಕ್ಕಾಪಟ್ಟೆ ಬೋಲ್ಡಾಗಿ ಆ್ಯಕ್ಟ್ ಮಾಡುವಂಥ ಧೈರ್ಯ ಇದ್ದಿದ್ದು ಅಂದರೆ ನಮ್ಮ ನಟಿ ಜಯಮಾಲಾ ಅವರಿಗೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ಕಲಾವಿದೆ ಇನ್ನಿಲ್ಲ ಅನ್ನೋದು ನಿಜ ಕೂಡ ಆಘಾತ ಅಂತ ಹೇಳ್ಬೋದು. ಯಾಕೆಂದರೆ ಈಗಾಗಲೇ ಚಿತ್ರರಂಗದಲ್ಲಿ ಸಂಪೂರ್ಣವಾಗಿ ಅವರು ಇನ್ಆಕ್ಟಿವ್ ಆಗಿ ಸುಮಾರು ಹದಿನೈದರಿಂದ ಹದಿನೆಂಟು ವರ್ಷಗಳು ಕಳೀತಾ ಇದೆ. ಆಗೊಮ್ಮೆ ಈಗೊಮ್ಮೆ ಗೆಸ್ಟಾಗಿ ಕಾಣಿಸ್ಕೊಳ್ಳುವಂಥ ಜಯಮಾಲಾ ಅವರು ಚಿತ್ರರಂಗ ಸಂಪೂರ್ಣ ದೂರ ಉಳಿದು ರಾಜಕೀಯದಲ್ಲಿ ಕೂಡ ತೊಡಗಿಸಿಕೊಂಡ್ರು. ಸದ್ಯ ರಾಜಕೀಯದಲ್ಲಿ ಒಂದು ಮಟ್ಟಿಗೆ ವರ್ಕ್ ಮಾಡ್ತಿದ್ದಾರೆ ಅಂತ ಹೇಳ್ಬೋದು. ಇನ್ನು ಇಂಥ ಸಂದರ್ಭದಲ್ಲಿ ನಟಿ ಜಯಮಾಲಾ ಅವರು ತುಂಬಾ ದೊಡ್ಡ ಕಲಾವಿದೆಯಾಗಿ ಹಾಗೂ ದೊಡ್ಡ ನಟಿಯಾಗಿ ಕೂಡ ಕಾಣಿಸಿಕೊಂಡಿದ್ದಾರೆ. ನಾಯಕಿಯಾಗಿ ಬಂದಂಥ ಇವರು ಪೋಷಕ ಪಾತ್ರಗಳ ತನಕನೂ ಕೂಡ ಅಭಿನಯಿಸಿದರು. ಸದ್ಯ ಹದಿನೈದು ವರ್ಷ ದೂರ ಉಳಿದು ಈಗ ನಟಿ ಜಯಮಾಲಾ ಅವರು ಈಗ ಅವರ ಮಗಳಿಗೆ ಕನ್ನಡ ಚಿತ್ರರಂಗದಲ್ಲಿ ಬೆಳೆಸಬೇಕು ಎಂಬ ಆಸೆಗಳನ್ನು ಹೊತ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಜಯಮಾಲಾ ಅವರು ಸ್ವಂತ ಉದ್ಯಮಗಳನ್ನು ಕೂಡ ಈಗ ಸ್ಥಾಪನೆ ಮಾಡಿಕೊಂಡು ಕಂಪ್ಲೀಟಾಗಿ ದೂರ ಉಳ್ಕೊಂಡಿದ್ದಾರೆ ಚಿತ್ರರಂಗದಿಂದ. ಅವರು ಕೂಡ ಒಳ್ಳೆಯ ಸ್ವಂತ ಉದ್ಯೋಗಗಳನ್ನು ಮಾಡಿ, ಸ್ವಂತ ಉದ್ಯಮಗಳನ್ನು ಮಾಡಿ ಒಂದಷ್ಟು ಜನಕ್ಕೆ ಕೆಲಸವನ್ನು ಸಹ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇಂಥ ಅದ್ಭುತವಾದ ನಟಿ ಚಿತ್ರರಂಗದಿಂದ ಏಕಾಏಕಿ ಕಣ್ಮರೆಯಾದರು ಅಂತಲೇ ಹೇಳ್ಬೋದು. ಆಗ ನೀವೇನಂತೀರಾ?